ನನಗೆ ಎಲ್ಲ ಜ್ಞಾನ ಮಾಡೋ ತನಕ ನಾನೊಬ್ಳು ಇದ್ದಿದ್ದೇ ಹೆಚ್ಚಾಗಿದೆ ಏನೋ ಅಂತ ಕಾಣ್ತದೆ ನಿಮಗೆಲ್ಲ. ಪಗ್ತಾ ಬಂದ್ಕೊಂಡು ನಂಗೆ ಹಿಂಗೆ ಹೇಳ್ತೀರಲ್ಲ, ನಾನು ಯಾರು ಎಂತ ಮಾಡಬೇಕಿತ್ರಿ? ಸಣ್ಣ ಬಾಲೆ ಅವ, ಈ ಹೋಲ್ಟ್ನ ಇತ್ಕೊಂಡಾನೆ, ಎಲ್ಲ ರೆಡಿ ಆಗೇನೆ, ಕೈಯಲ್ಲೇ ಬಟ್ಟೆ ಗಿಟ್ಟೆ ಹಿಡ್ಕೊಂಡು ನಿಂತವನ್ನ ನೀವು ಹೋಗಕ್ಕೆ ಕೂಡ್ದ ಅಂತ ತಡೆದು ನಿಲ್ಸಕತ್ತದ? ಅದನ್ನ ಒಂದು ಮನ್ಸತ್ವ ಅಂತ ಹೇಳ್ತಾರ? ಹಂಗೆ ಮಾಡೋದಾಗಿದ್ರೆ ನೀವು ಮನೇಲೇ ಇದ್ರಲ್ಲ, ನೀವು ಮಾಡ್ಬೋದಿತ್ತಲ್ಲ. ಆತ ನಿಮಗೆ? ನಿಮ್ದಾರ ಒಂಥರ, ನಂದಾರ ಒಂಥರನಾ? ಮಾತಾಡ್ತೀರಿ ಮರ, ಆಗದ ಆಗತ್ತು, ಹೋಗೋದು ಹೋಗ ಆಗ್ಯದ. ಈಗ ಈಗ ಇಲ್ಲಿ ಕುತ್ಕೊಂಡು ಹಿಂಗೆ ಮಾತಾಡೋ ಸುಮ್ಮನೆ ಮಕ್ಕ ಕರಗ್ ಮಾಡ್ಕೋಬೇಕು ಬಿಟ್ರೆ ಬೇರೆ ಎಂತಾರು ಒಂದು ಪ್ರಯೋಜನ ಇದೆಯಾ?
ಅಲ್ಲ, ಬೆಳಗಾಗಿ ಹೊರಟು ನಿಂತ ಮೇಲೆ ತಡೆದು ನಿಲ್ಸೋಕ್ಕಾಗಲ್ಲ. ಹೌದು, ಕತ್ಲಿಗೆ ಫೋನ್ ಮಾಡಿತ್ತಂತಲ್ಲ, ಆವಾಗ ನಿನ್ನ ಹತ್ರ ಬಂದು ಹೇಳಿದೆ ಅದ ನಾವು. ಹೇಳಿದಾಗ ಆವಾಗಲೇ ನೀ ಹೇಳಿಬಿಟ್ಟಿದ್ರೆ ಬೇಡ ಹಿಂಗೆ ಇದು ಹೋಗೋಕ್ಕಾಗಲ್ಲ, ನಿನ್ನ ಹೆಂಡ್ತಿಗೆ ಫೋನ್ ಮಾಡಿ ಹೇಳಿಬಿಡು, ಬರೋಕ್ಕಾಗಲ್ಲ ಅಂತ ಹೇಳು ಅಂತ ಒಂದು ಸಲ ಹೇಳೋಕ್ಕಾತಿರ್ಲ. ಬೇರೆ ಎಂಥ ಕಾರಣ ಬೇಡ, ಅದ್ರ ಅಜ್ಜಿ ಮನೆ ಆಗಲಿ ಮಾವನ ಮನೆ ಆಗಲಿ ಎಂಥದೇ ಆಗಲಿ ಅಲ್ಲಿಗೆ ಎಂತ ಫೋನ್ ಮಾಡಿ ಹೇಳೋದ? ನಮ್ಮನೆಗೊಂದು ಫೋನ್ ಮಾಡಿ ಹೇಳ್ಯಾರ? ನಮ್ಮನೆಗೆ ಫೋನ್ ಮಾಡಿ ಹೇಳ್ದೆ ಇದ್ಮೇಲೆ ನೀವು ಎಂತಕ್ಕೆ ಹೋಗ್ಬೇಕು ನೋಡೋಣ ಹೇಳ, ಎಂತಕ್ಕೆ ಹೋಗ್ಬೇಕೆ? ಅಷ್ಟು ರೀತಿ ಅವ್ರನ್ನ ಕರಿಬೇಕು ಅನ್ನಂಗಿದ್ರೆ ಹೋಗಲಿ, ಹೋಗಿ ಬತ್ತಿತ್ತು ಅದು ಅಪ್ಪ ಅಮ್ಮನ ಜೊತೆ. ನೀವು ಎಂತಕ್ಕೆ ಹೋಗ್ಬೇಕಿತ್ತು? ಅದು ಏನು ನಾನು ಅಲೇಸ್ತಾನೆ ಇದ್ದೀನಿ, ಆ ಫೋನ್ ಮಾಡ್ಕೊಂಡು ಇಡೀ ಒಂದು ಗಂಟೆ ಹೊತ್ತಪ್ಪ. ಆ ಬಟ್ಟೆಲ್ಲ ಈ ಬಟ್ಟೆ, ಈ ಬಟ್ಟೆಲ್ಲ ಆ ಬಟ್ಟೆ, ಏನು ಹುಡುಕ್ತಾನೆ ಇವನವ. ಪೂರ್ತಿ ಅದು ಹೇಳ್ದಂಗೆ ಕುಣಿತಾ ಕೂತ್ರೆ ಏನಾಗ್ತದೆ ಮುಂದೆ ಕತೆ ಏನಾಗ್ತದೆ ನಿಂಗೆ ಗೊತ್ತಾ? ಸ್ವಲ್ಪನಾರು ಹಿಡ್ತದಲ್ಲಿ ಇಟ್ಕೊಳಕ್ಕೆ ಹೇಳ್ಬೇಕೆ, ಇಲ್ದಿದ್ರೆ ಕಡೆಗೆ ಬೊಗ್ಸೋಕ್ಕಾಗಲ್ಲ ನೋಡು. ಹೇಳಿನಿ ನಾನು, ನಿಂಗೂ ಬಗ್ಸೋಕ್ಕಾಗಲ್ಲ ಅವನಿಗೂ ಬಗ್ಸೋಕ್ಕಾಗಲ್ಲ. ನನ್ನ ಒಳ್ಳೇದಕ್ಕೇನಲ್ಲ ನಾನು ಹೇಳೋದು, ಏನಾರು ಮಾಡ್ಕೊಳ್ಳಿ ನನಗೇನು.
ಇಲ್ಲ ಮರ್ರ, ಕತ್ಲಿಗೆ ನನ್ನ ಹತ್ರ ಹೇಳವ ಫೋನ್ ಮಾಡ್ದಕ್ಕ ಬಂದಂತೆ. ಕರೆಕೆ ನೀವೆಲ್ಲ ನಿದ್ರೆ ಮಾಡ್ತಿದ್ರೇನೋ ಒಂದೆರಡು ಸಲ ಕರೆದ್ನಂತೆ, ಅಮ್ಮ ಅಮ್ಮ ಅಂತ ನಾವು ಹೋಗ್ಕೊಂಡ್ಲಂತೆ. ಹಂಗಾರೆ ಜೋರು ನಿದ್ರೆ ಬಂದದೇನೋ ಅಂಥೇಳಿ ವಾಪಸ್ ಹೋಗಿ ಮುಲ್ಕೊಂಡ್ನಂತೆ. ಈಗ ಹುಡುಗರಿಗೆ ಒಂದು ಆಸೆ ಇರಲ್ಲಂದ್ರೆ, ಈಗ ರಾಕೇಶನ ಹೆಂಡತಿ ಹೋಗ್ಯಾರ. ಮದುವೆ ಆದ್ಕಿಲ್ಗೂ ಎಲ್ಲೋ ಒಂದು ಸತಿ ಹೋಗಿದ್ನೇನ, ಅವನಿಗೇನು ಕೈಯಸ್ಸಿಲ್ಲ ಅಲ್ಲಿಗೆ ಹೋಗ್ಬೇಕು ಅಂತ. ಅದಕ್ಕೊಂಥರ ಅಜ್ಜಿ ಮನೆಯಲ್ಲನ ಗಂಡನ ಕರ್ಕೊಂಡು ಹೋಗೋಣ, ಈಗ ಪೂಜೆ ಫಂಕ್ಷನ್ ಗಿಂಕ್ಷನ್ ಅಂದಾಗ ಜೋಡಿ ಮೇಲೆ ಹೋಗೋಣ ಅನ್ನೋದೊಂದು ಆಸೆ ಇರಲ್ಲ. ಆದರೆ ತಾಯಿ ಮೊದಲೇ ಮಗಳು ಅಳಿಯ ಅಂದರೆ ಎಲ್ಲೇ ಏನು ಮಾಡಿದ್ರು ಸಾಲದ, ಒಟ್ಟಿಗೆ ಕರ್ಕೊಂಡು ಹೋಗೋಣ ಅನ್ನೋದೊಂದು ಆಸೆ ಅದಕ್ಕೂ ಇತ್ತೇನು ಹೇಳಿದೆ. ಹಾಗಾಗಿ ಇವ್ ಹೋಗ್ಯಾನೆ. ನಮಗೆ ಹೇಳಕ್ಕೆ ಸ್ವಲ್ಪ ಬಂದರೆ ಯಾಕೆ ಹೋದ ಬೇಡ ಅಂತ ಹೇಳಬೇಕಿತ್ತ ಅಂತ. ಹಾಗೆ ಹಿಂಡ್ರ ಮಾತು ಪೂರ್ತಿ ಎಲ್ಲಿ ತೆಗ್ದು ಹಾಕಕ್ಕಾಗ್ತದೆ? ನಿಮ್ಮ ಕಾಲ್ದಂಗೆ ಅಂತ ಮಾಡೀರಾ, ನೀವೇನು ಮಾಡಿದ್ರು ನಾವು ಒಂಥರ ಬಡ್ಡು ಬಳಿತಾನೆ ಇದ್ದು, ಹೊಡೆದ್ರು ಹೊಡ್ಸ್ಕೊಂಡು ಬೈದ್ರು ಬೈಸ್ಕೊಂಡು ಹಂಗಿದ್ರೆ ಈಗ ಹಂಗಾತದ? ಬಿಟ್ಟು ನಡೀತಿರ್ತಾರೆ, ಅದು ಗೊತ್ತಾನ?
ಬಿಟ್ಟು ನಡೆದ್ರು ನಡೀಲಿ, ನಡೀಲಿ ಅವಳಪ್ಪನ ಮನೆಗೆ.
ಇದಕ್ಕಿಂತ ಬಂಗಾರದಂಗಿದ್ದ ಹುಡುಗಿ ತಂದು ಮದುವೆ ಮಾಡಿದ್ರು ಸಹಿ. ಓ, ಏನಾದರೂ ಇದ್ರೂ ಹೀಗೆ ಹೇಳಿಯಾ? ಅದಕ್ಕಾಗಿ ಅಷ್ಟಿದು. ಅಲ್ಲ, ಬಿಟ್ಟು ನಡೀತಾರೆ ಅಂತ ಎಲ್ಲಿಗೆ ಹೋಗ್ತದೆ? ಅಪ್ಪನ ಮನೆಗೆ ಹೋಗ್ತದೆ, ಹೋಗ್ಕಿಂಡ್ಲಿ ಬಿಡ. ಅದಕ್ಕೆ ಇಲ್ದಿದ್ದ ಹೆದರಿಕೆ ನಮಗೆ ಅಂತದೆ.
ಒಳ್ತಾನೆ ಅದೊಂದು ಚಂದ. ಈ ಚಂದಕ್ಕೆ ಮಗಗೆ ಮದುವೆ ಎಂತಕ್ಕೆ ಮಾಡಬೇಕಿತ್ತ? ಜನ ಏನಿಲ್ಲದೆ ಮಾತಾಡೋದು ನೋಡಿದ್ರೆ ಸಾಕ, ಇನ್ನು ಹೇಳಕ್ಕೆ ಶುರು ಮಾಡ್ತಾರೆ. ಹೆಂಡತಿ ಹೊಡೆದು ಬೆರ್ಸಾನೆ ಹೊಡೆದು ಬೆರ್ಸಾನೆ, ಅವ ಒಬ್ಬನಿಗೆ ಹೇಳ್ತಾರ, ನಮಗೆಲ್ಲ ಹೇಳ್ತಾರೆ. ಇಲ್ಲ, ಹಂಗೆಲ್ಲ ಆಗಲ್ಲ ಬಿಡಿ, ಆದರೂ ಹೇಳೋದು ಯಾರು ಹೇಳ್ತಾರ ಬಿಡ್ತಾರ. ನಮ್ಮ ಮುನ್ಸೊಳಗೆ ಅಯ್ಯೋ ಹಿಂಗಾಗಿ ಹೋತಲ್ಲ ಅಂತ ಹೇಳಿ ಒಂಥರ ಕೊರ್ಗೆ ಆಗಲ್ಲನ್ರಿ ಜೀವನ ಪೂರ್ತಿ. ಅವನ ಮಕ್ಕ ನೋಡ್ಬೇಕಲ್ಲ ದಿನ ಬೆಳಗಾದ್ರೆ ಹೆಂಗೆ ಹೆಂಗೆ ಹೆಂಡ್ತಿ ಹೋಗು ಅಂತ ಹೇಳೋದು ಸುಲಭ, ಹೋದ್ಮೇಲೆ ಹೋದಷ್ಟು ಸುಲಭಕ್ಕೆ ಇರಕ್ಕಾತದ? ಎಷ್ಟು ಜ್ಞಾನ ಮಾಡಿದ್ರು ಸಾಕಾಗಲ್ಲ. ನೀವು ಹಂಗೆ ಪೂರ್ತಿ ಕಂಡು ತುಂಡಾಗಿ ಯಾವ್ದನ್ನ ಹೇಳ್ಬೇಡಿ ಪುಣಾತ್ಮ. ನಾ ಹೇಳ್ತೇನೆ, ಬೇಕಾದ್ರೆ ನಿಧಾನದಿಂದ ಕೇಳಿ ನೋಡ್ತೀನಿ.
ಅಲ್ಲ, ಇಷ್ಟೆಲ್ಲ ಹೇಳ್ತೀಯಲ್ಲ ನೀನು, ಯಾಕೆ ನಮಗೆ ಮಾತ್ರನಾ? ನಮಗೆ ಮಗನ ಮಕ್ಕ ನೋಡೋಕ್ಕಾಗಲ್ಲ, ಕಳ್ಸ್ಕೊಂಡಷ್ಟು ಸುಲಭಕ್ಕೆ ಇರೋಕ್ಕಾಗಲ್ಲ, ಎಲ್ಲ ಹೇಳ್ತೀಯ. ಅದು ಹೋದೊಳಗೆ ಅವ್ರಿಗೆ ಮರ್ಯಾದಿಲ್ಲನೇ? ಅವ್ರಿಗೆ ಜನ ಹೇಳಲ್ಲ. ಇವರು ಇವನ ಮನೆಯಲ್ಲೇ ಇರ್ತಾನೆ, ಇದ್ದ ಗಂಡನ ಮನೆ ಬಿಟ್ಟು ಅಲ್ಲಿಗೆ ಹೋಗಿರ್ತದಲ್ಲ, ಅವಾಗ ಕೇಳಲ್ಲ, ಆ ಯತೆ ಅವರಿಗಿಲ್ಲ. ಮಾತಾಡ್ತೀಯ ಮಾತ್ರ.
ಅವ್ರಿಗೆ ಇರ್ತದೋ ಬಿಡ್ತದೋ, ಇಲ್ಲ ನಮ್ಗೆ ಅಯ್ಯತಿ ಇಲ್ಲ, ಆಗಲಿ ನನ್ನ ಮಗಳು ನನ್ನ ಮನೇಲೇ ಇರಲಿ ಅಂತ ಹೇಳ್ತಾರ ಏನೋ, ಹೆಂಗೆ ಗೊತ್ತಾ? ಅವ್ರಂಗೆ ನಾವು ಇರಕ್ಕಾತದ?
ಸುಮ್ಮನೆ ಇರೋ ನೀನೊಬ್ಳು. ಹಿಂಗೆ ಸತ್ಯ ರೀತಿಲಿ ಇದ್ದರೆ ಅವು ನೆಲಕ್ಕೆ ಕುಗ್ಗ ಹಾಕೋ ಜಾತಿ ಅಲ್ಲ ನೀವು. ನಾನು ಹೇಳ್ತೀನಿ ಕೇಳು, ಅದು ಇಲ್ಲಿಂದ ಹೋಗ್ಬೇಕಾರೆ ಮುಂಚೆನೇ ಗೊತ್ತು ಅಜ್ಜಿ ಮನೇಲಿ ಹಿಂಗಿದ್ದು ಫಂಕ್ಷನ್ ಅದೇ ಅಂತ. ಅಲ್ಲ, ನೀ ಹೇಳ್ತೀಯಲ್ಲ, ಯಾರ್ಯಾರು ಮನೇಲೇ ಒಂದು ಕಾರ್ಯ ಮಾಡ್ಕೊಂಡು ಮನೆ ಮಗಳಿಗೆ ಮಾರನೇ ದಿವಸ ಹೇಳ್ತಾರೆ, ನಾವು ಕಾರ್ಯ ಮಾಡಿದ್ದೀನಿ ಹೇಳ್ತಾರೆ ಯಾರು. ಹಂಗೆ ಹೇಳಿದ್ರೆ ಯಾರು ಮರ್ಯಾದೆ ಇದ್ದರೆ ಹೋತಾರ. ಮೊದಲೇ ಗೊತ್ತು, ತಾಯಿ ಮಗಳು ಪ್ಲಾನ್ ಮಾಡ್ಕೊಂಡಾರೆ. ಫಸ್ಟೇ ಹೇಳಿದ್ರೆ ಎಲ್ಲಿ ಇವರು ಇಬ್ಬರು ಹೊಳ್ತಾರೆ ಏನೋ, ಬೇಡ ಅವರೆಲ್ಲ ಬರೋದು ಬೇಡ, ಅವಳು ಇವನು ಬಂದರೆ ಸಾಕಲ್ಲ ಅದಕ್ಕೆ. ಎಲ್ಲ ಇವನಿಗೂ ಸೂಕ್ಷ್ಮನಾಗಿ ಹೇಳಿದ ಏನ ಒಂದು ಫೋನ್ ಮಾಡ್ದಂಗೆ ಮಾಡ್ತೀನಿ, ನೀವೆಲ್ಲ ಫಸ್ಟೇ ರೆಡಿಯಾಗಿರಿ, ಕಡಿಗೆ ಬಲ್ಲಿ ಅಂತ ಹೇಳಿದೆ. ಇವ ಹೋಗ್ಯಾನೆ.
ಇಲ್ಲ ಇಲ್ಲ ಮಾರ, ಅದಕ್ಕೆ ಹೇಳೋದು ಎಲ್ಲದರಲ್ಲೂ ಹಿಂಗೆ ಕೊಂಡು ಕುಡ್ಕಕ್ಕೆ ನೋಡಬಾರ್ದು ಅಂತ. ಹಾಗೆ ಮೊದಲೇ ಹೇಳೋದ ಗೊತ್ತಿದ್ದ ಹೋಗೋಳಾದ್ರೆ ಅದು ಹೋತ ಹೋತ ಬಟ್ಟೆ ಬರೀ ಯಾವ ಬೇಕು ತಗೊಂಡತ್ತಿರ್ಲ, ಆಮೇಲೆ ಇವನತ್ರ ತರಕ್ಕೆ ಹೇಳ್ತಿದ್ದ. ಹಂಗೇನಿಲ್ಲ. ಇವ ಒಂದ್ಸತಿ ಹೇಳ್ದ, ಅಮ್ಮ ಎಲ್ಲರೂ ಹೋಗೋಣನೇ ಅತ್ಲಾಗೆ, ನಮ್ಮ ಕಾರಲ್ಲೇ ಹೋಗೋದಲ್ಲ ಅಂತ. ಆಮೇಲೆ ಯಾಕೆ ಅವಳ ಮನ್ಸು ಮಾಡ್ದ, ಈಗ ನಂಗೆ ಏನಾತದೆ, ನಮ್ಮ ಮನೆಗೆ ಫೋನ್ ಮಾಡ್ಲಲ್ಲ ಅದಕ್ಕೆ ಬೇಡ ಅಂದೇನೆ. ಅದು ಬುಳ್ಳಿನ ಕರ್ದನೆ.
ಬುಳ್ಳಿ ಬಾರೆ ಹೋಗೋಣ, ನನ್ನ ಜೊತೆನೇ ಹೋಗಿ ನನ್ನ ಜೊತೆ ಬರ್ಬೋದು ಅಂತ ಭಾಳ ಕರ್ದ. ಬುಳ್ಳಿನ ಬರೋಕ್ಕಾಗಲ್ಲ ಅಂತ, ಈ ಸ್ಕೂಲಲ್ಲಿ ಏನೋ ಬರಲೇಬೇಕು, ಬರದೇ ಇರಬೇಡಿ ಅಂತ ಹೇಳ್ಯಾರಂತೆ, ಹಾಗಾಗಿ ನಾ ಬರೋದೇ ಇಲ್ಲ ಅಂತ ಕರ್ದನಪ್ಪ. ಸುಮ್ಮನೆ ಎಲ್ಲದಕ್ಕೂ ಇದು ಮಾಡಬಾರ್ದ್ರಿ.
ಏನಪ್ಪ, ನಿನ್ನ ಮಗನ ಎಲ್ಲಿ ಬಿಟ್ಕೊಡ್ತೀಯ ನೀನು? ಎಂತ ನಾ ಬತ್ತೀವೋ ಬಿಡ್ತೀವ, ನನ್ನ ಒಂದು ಸಲ ಕೇಳ್ಬೋದಿತ್ತಲ್ಲ. ನಾನು ಯಾಕೆ ಮನೇಲಿದ್ದ ಮನುಷ್ಯ ಇಲ್ಲ ಅಪ್ಪ, ಎಲ್ಲರೂ ಹೋಗೋಣ ಅಂತ ಹೇಳಿ ಒಂದು ಸಲ ಕೇಳಿದ್ರೆ ನಾ ಏನು ಹೋತಿರ್ಲ ಬಿಡ, ಆದರೂ ಮನೇಲಿ ಒಬ್ಬ ಮನುಷ್ಯ ಇದ್ದೀನಿ ಅಂತ ಕರಿಬೋದಿತ್ತಲ್ಲ. ನಿಂಗೆ ಹೇಳೋ ನಿಂಗೆ ನಂಗೆ ಹೇಳೋಕ್ಕಾತಿರ್ಲ.
ನಡೆಯಲ್ಲೇ ಮಾತು ಅದನ್ನೇ ಹೇಳ್ತೀರಿ. ಅವನು ಹೊರಡದ್ನಿ ಹೆದ್ರ ಹೆದ್ರ ಹೊಳ್ತಾ ಇದ್ದಾನೆ, ಅಪ್ಪ ಏನು ಹೇಳ್ತಾರೇನೋ ಅಪ್ಪ ಏನು ಹೇಳ್ತಾರೇನೋ ಅಂತ. ನಿಮ್ಮ ಎದುರ ಬಂದು ನಿಂತ್ಕೊಂಡು ಹಂಗೆ ಹೇಳಕ್ಕಾಗ್ತದ? ಹೆದ್ರಿಕಿಲ್ರಿ, ಹೇಳ್ಬಾರ್ದು ಅನ್ನೋದೇನಲ್ಲ. ಅಪ್ಪಗೆ ಹೇಳು ಅಮ್ಮ, ಅಪ್ಪಗೆ ಹೇಳು ಅಮ್ಮ ಅಂತ ಹತ್ತತ್ತು ಸರಿ ಹೇಳೋದಂಗೆ ಹೋಗೇನೆ. ಆದರೂ ನಂಗೂ ಅವಾಗ ಒಂದೇ ಜಾಗ್ಲ ಮಾರ, ಈಗ ಧ್ಯಾನ ಮಾಡಿದ್ರೆ ಹೌದಾ ಕಾಣ್ತದೆ. ನಮ್ಮ ಮನೆಗೆ ಒಂದು ಫೋನ್ ಬರದೇ ಇದ್ದ ಮೇಲೆ ಮುದ್ದಣ್ಣಿನ ಹೋಗಕ್ಕೆ ಬಿಡಬಾರ್ದಿತ್ತು. ನಿಮಗಿಷ್ಟು ತಲೆ ಒಳಗಿದ್ದರೆ ನನ್ನ ಹತ್ರನಾರು ಒಂದು ಸಲ ಹೇಳ್ಬೇಕಾ ಬೇಡ? ನಂಗೆ ತಲೆಗೆ ಬರಲ್ಲ. ಒಂಥರ ಅಜ್ಜಿ ಮನೆಗೆ ಹೋಗೋದಲ್ಲ, ಹೆಂಡತಿ ಅಜ್ಜಿ ಮನೆಗೆ ಹೋಗ ಆ ಸರಿಯೇನೋ ಹೋಗಿ ಬರಲಿ ಅಂತ ಲೆಕ್ಕ ಹಾಕಿದೆ.
ಸ್ವಲ್ಪ ಸುಮ್ಮನೆ ಇರು ನೀನು, ನಗಾಡೋರು ಯಾರು. ಅಲ್ಲ, ಎಂಥದೇ ಆದರೂ ಮನೆಗೊಂದು ಕರೆ ಮಾಡ್ದಿದ್ದ ಮೇಲೆ ನೀವು ಹೋಗೋದು ಬೇಡ ಅಂತ ಹೇಳೋಕ್ಕೆ ಅದಕ್ಕೊಂದು ದೊಡ್ಡ ಮಾ ಕೈಲಾಸನ ಮಾರುತಿ ಹೇಳಿದ ಮೇಲೆ ಗೊತ್ತಾಗ್ತದಂತೆ. ಸುಮ್ಮನೆ ಇರೋ ನೀನು. ಈಗ ಇನ್ನೊಂದು ದಿನ ಕುಳಿತಿತ್ತು. ಇವತ್ತೀಗ ತಂಪನ ಹೊತ್ತಲ್ಲಿ ಹೋಗಿ ಹಾಕೋಕ್ಕೆ ಶುರು ಮಾಡಿ ಸಾಯಂಕಾಲ 4 ಗಂಟೆ ಮೇಲೆ ಹೋಗಿದ್ರು ಸುಮಾರು ಮಣ್ಣು ಖಾಲಿ ಆತಿತ್ತು. ಅಷ್ಟಾದರೂ ಇವಕ್ಕೊಂದು ಇದಿದಲ್ಲ, ಇವ ತಿರ್ಪಾಟ ಅಂತಲೇ ಹತ್ಕೊಂಡು ಹೋತಾನಲ್ಲ. ಅವ್ರಿಗೆ ಸರಿಯಾದಳೆ ನೀನೊಬ್ಳು ತಾಯಿ, ಮಗ ಹೇಳ್ದಂಗೆ ಕುಣಿತೀಯ. ತಪ್ಪು ಅಪ್ಪು ಇದ್ದಿದ್ದನ್ನು ನೋಡಿ ಹೇಳ್ಬೇಕು ಅನ್ನೋದೇ ಇಲ್ಲ ನಿನ್ನಿದ್ರಲ್ಲಿ. ಏನು ಮಾಡ್ಕಿತೀರ ಮಾಡ್ಕೇಳಿ.
ನೋಡಿ, ನಾ ಹೇಳ್ತೀನಿ, ಮುದ್ದಣಿ ಬಂದ ಮೇಲೆ ನಾ ಕೇಳ್ತೀನಿ, ಏನ ಹಿಂಗೆ ಮಾಡಬಾರ್ದು ನಾಲ್ಕು ಜನ ಇದ್ದ ಮನೇಲಿ ಸಲಿಗೆ ಆಗ್ತದೆ ಅಂತ ಹೇಳಿ ನಾ ಹೇಳೋದು ಹೇಳ್ತೀನಿ. ಪೂರ್ತಿ ಕೆಲಸ ಮುಗಿಯೋ ತನಕ ನೀವು ಮಧ್ಯೆ ಬಂದು ಎಂಥದ್ದು ಬಾಯಿ ಹಾಕಂಗಿಲ್ಲ, ಈಗಲೇ ಹೇಳಿನಿ.
ಇಲ್ಲಪ್ಪ, ನಾನು ಎಂತ ಕೇಳಕ್ಕೆ ಬರೋದು ಇಲ್ಲ. ನೀ ಕೇಂಡಾರು ಕೇಳ, ಬಿಟ್ಟಾರು ಬಿಟ್ಕ, ಎಂಥದಾರು ಮಾಡು. ನಾಳೆ ಏನಾರು ಹೆಚ್ಚು ಕಮ್ಮಿ ಆದಕ್ಕೂ ನನ್ನ ತಲೆ ಮೇಲೆ ಹಾಕಕ್ಕ.